ಶೇಖರ್ ನಿಂಬರ್ಗಿ ಅಂತ ಹೇಳಿ.
ನಮಸ್ಕಾರ.
ಇವರು ಹೋದ ವರ್ಷ ಮೋಸ್ಟ್ಲಿ ನೀವು ಮಹೀಂದ್ರ ಟ್ರ್ಯಾಕ್ಟರ್, ಮಹೀಂದ್ರ ಕಂಪ್ನಿ ವತಿಯಿಂದ ರಾಷ್ಟ್ರ ಪ್ರಶಸ್ತಿ ಒಂದು ಕೊಡ್ತಾರೆ.
ಮಿಲೇನಿಯರ್.
ಮಿಲೇನಿಯರ್ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರ ಇವರು. ಸೊ ಹಿಂಗಾಗಿ ಅವ್ರ ಏನೈತಿ ಇಲ್ಲಿ ನೈಸರ್ಗಿಕ ಕೃಷಿಗೆ ಸಾವಯವ ಕೃಷಿಗೆ ಅಂತರ ಬಹಳ ಐತಿ.
ಅಂತರ ಅವ್ರಿ. ಅಂತರ.
ಸೊ ಅದಕ್ಕೋಸ್ಕರ ನಿಮಗೆ ನೈಸರ್ಗಿಕ ಕೃಷಿ ಏನು ಅನ್ನೋದು ಗೊತ್ತಾಗ್ಬೇಕಂತೇಳಿ ನಿಮ್ಮನ್ನ ಇಲ್ಲಿ ಕರ್ಕೊಂಡ್ ಬಂದಿದ್ದು. ಮುಂದಿನ ಏನೈತಲ್ಲ ಸರ್, ನಿಮ್ಗೆಲ್ಲ ವಿಸ್ತಾರವಾಗಿ ತಿಳಿಸ್ತಾರೆ.
ಸರ್, ಒಂದ್ ವಿಷಯ, ಎಲ್ಲಿಂದ ಬಂದಿರಿ, ಏನು?
ಸರ್, ನಾವು ಬಂದ್ಬಿಟ್ಟು ಬಿಜಾಪುರದಿಂದ ಬಂದಿದ್ದೇವೆ ಸರ್, ಕೃಷಿ ವಿಜ್ಞಾನ ಕೇಂದ್ರದಿಂದ.
ಯಾರಪ್ಪ ಅಂತ ಉಳಿಸ್ಕೋಬೇಕು. ಹೆಸರು ಉಳಿತದ ಹೊರತು ರೊಕ್ಕ ಉಳಿಯಂಗಿಲ್ರಿ. ಅದಕ್ಕೆ ನಮ್ಮ ವೈಯಕ್ತಿಕ ನಾವು ಪ್ರಜ್ಞೆ ಇರ್ಬೇಕು. ನಾವು ಪಾಪ ಪ್ರಜ್ಞೆ ಕಾಡಿಕಿಸಿ ನಾವು ನಿಂಬಿಕಾಯಿ ಆಯ್ಕೆ ಮಾಡಲು ಒಳ್ಳೆಯ ಗ್ರೇಡಿನ ನಿಂಬಿಕಾಯನ್ನೇ ಆರಿಸ್ತೇವ್ರಿ. ಈಗ ವಿಜ್ಞಾನ ಕೇಂದ್ರ ವಿಶ್ವವಿದ್ಯಾಲಯದವರು ನಮ್ಮ ಸಸಿ ಇವತ್ತು ನಾವು 4.5 ಕಿಲೋ ಬೀಜ ಕಳಿಸಿವ್ರಿ. ನೀವು ಪೋಸ್ಟಿಂದ ಅದೆಲ್ಲ ತೋರಿಸ್ತೀನಿ. ಅವರಲ್ಲಿ ಗ್ರೇಡಿಂಗ್ ಮಾಡಿದ್ದು ಅವರಲ್ಲಿ ಯಾವ ಸುಮಾರು ಬೀಜನ ತೆಗೆದಿಟ್ಟಿದೇವ್ರಿ. ಈಗ ನಾವು ತೋರಿಸ್ತೇವೆ ನಿಮ್ಗೆ. ಎಲ್ಲಾನು ತೆಗೆದು ಹಂಗೆ ಕೊಟ್ಟು ಬಿಡಂಗಿಲ್ರಿ ನಾವು.
ಹೌದು.
ನಿಂಬಿಕಾಯಿ ಹೆಂಗ್ ಎಣಸಿರ್ತಿದ್ದೆವು ಹಂಗೆ ಬೀಜಾನು ಎಣಿಕೆ ಮಾಡ್ತಿದ್ದೆವು. ಪ್ರತಿಯೊಂದು ಬೀಜಾನು ಒಂದೇ ತರ ಇರ್ಬೇಕು, ಅಂಥವು ಬೀಜಾನೇ ಕೊಡ್ತಿದ್ದೆವು. ಅದಕ್ಕಾಗಿ ನಾವು ನಮ್ಮದನ್ನ ಉಳಿಸುವ. ಈಗ ನೋಡ್ರಿ, ಒಂದು ಕಿರ್ಲೋಸ್ಕರ್ ಕಂಪನಿ ನಾವು ರೈತರಿಗೆ, ನಮಗಂತೂ ರಗಡ್ ಕಂಪನಿಗಳು ಗೊತ್ತಿರ್ತಾವ. ನಾವು ಕಿರ್ಲೋಸ್ಕರ್ ಇಂಜನ್ ತಂದವ್ರ ಆರಾಮ್ ಇರ್ತೇವೆ, ಕಾಡಂಗಿಲ್ಲ ಅದು. 10 ವರ್ಷ ದುಡಿಸ್ಕೊಂಡು ಉಳ್ಸಲಿಕ್ಕೆ ಹೋದ್ರು ಬಡ ಬಡ ಉಳಿಸ್ತಾವ, ಜಂಗ್ ಏರ್ ಕಿಸಿನ ಗಟ್ಟಿ ಹಿಡಿಯಂಗಿಲ್ಲ. ಹಂಗ ನಮ್ಮದೇ ಆದಂತ ಕಂಪನಿ ತಯಾರು ಮಾಡ್ಬೇಕಂತೇಳಿ ಒಳ್ಳೆತನದಿಂದ ಮಾಡ್ಕೊತ ಹೊಂಟಿದೇವ್ರಿ. ಚಲೋನು ಆಗ್ಯದ್ರಿ ನಮಗೆ. ಯಾರು ಬಂದವ್ರು ಬಾರ್ಗೇನ್ ಮಾಡಂಗಿಲ್ಲ, ಆಮೇಲೆ ಅವಿಶ್ವಾಸ ತೋರ್ಸಂಗಿಲ್ಲ. ಬಹಳಷ್ಟು ಮಂದಿ 100ಕ್ಕೆ 90 ರೇಟ್ ನಮ್ಗೆ ಎಲ್ಲಾರು ಅಲ್ಲಿಗೆ ಕೊಟ್ಟು ಕಳಿಸ್ರಿ, ನೀವು ಎಂತವೇ ಕೊಟ್ಟು ಕಳ್ಸ್ರಿ ಕೊಟ್ಟು ಕಳ್ಸ್ರಿ, ಎಷ್ಟ್ ಹೇಳ್ತಿರಿ ರೊಕ್ಕ ಹಾಕ್ತಾರೆ. ಇವತ್ತು ಮುಂಜಾನೆ ಒಬ್ರು 8,500 ಹಾಕ್ಯಾರಿ, ಒಬ್ರು 70,000 ರೂಪಾಯಿ ಹಾಕ್ಯಾರ. ಅವ್ರು ಯಾರು ಬರಂಗಿಲ್ಲ ಇಲ್ಲಿ. ನಾವೇ ಒಂದು ಗಾಡಿ ಬಾಡಿಗೆ ಮಾಡಿ, ನಾವು ಗಾಡಿ ಬಾಡಿಗೆ 16 ರೂಪಾಯಿ ಕಿಲೋಮೀಟರ್ ಅಂದ್ರೂ ಏನ್ ಹೇಳ್ತಾರ, 15 ಅಂದ್ರೂ ಏನ್ ಹೇಳ್ತಾರ, 20 ಕೊಡ್ರಿ ಅಂದ್ರೂ ಏನ್ ಹೇಳ್ತಾರ. ಅದಕ್ಕೆ ನಾವು ಅವ್ರಿಗೆ ಮೋಟರ್ದವ್ರಿಗೆ ಅವ್ರಿಗೆ ಕನ್ವಿನ್ಸ್ ಮಾಡಿ ಒಂದ್ 800 ರೂಪಾಯಿ ಕಡಿಮೆ ಮಾಡಿ ಹೇಳಿ ಕಳಿಸ್ತೇವೆ ಹೊರತು ಅವ್ರು ಕೂಡ ಸಾವುಕಾರ ಬರುತ್ತೆ ತಗೋ ಅಂತ ಹೇಳಿ ಯಾರಿಗೆ ಅವ್ರಿಗೂ ಮಾಡಂಗಿಲ್ಲ, ಇವ್ರಿಗೂ ಮಾಡಂಗಿಲ್ಲ. ಮಳೆಗಾಲದಾಗ ಯಾರಿಗೂ ಪ್ಯಾಕೆಟ್ ಬಗ್ಗೆ ಹೊಟ್ಟೆ ಕೊಡಂಗಿಲ್ರಿ ಈ ದಿನದಾಗ. ಇವು ಬರೇ 30 ರೂಪಾಯಿ ಬಗ್ಗಿನೇ ಒಯ್ರಿ, ಅವಕ್ಕಿಂತ ಚಲೋ ರೀ. ಪ್ಯಾಕೆಟ್ ದಾನ್ಕಿಂತ ಅಗಿ ಬಾ ದಟ್ಟ ಕೊಟ್ಟಿರ್ತಾವ. ಇವು ಭೂಮಿ ಸಂಬಂಧ ಕಳ್ಕೊಳಂಗಿರಿ, ಬರ ನಿಗಿಸುವ ಶಕ್ತಿ ಇರ್ತಾರೆ, ಬೆಸ್ಟ್ ಹತ್ತಾವ್ರಿ. ಅವತ್ರಕ್ಕಿಂತ ಲಗುಟೆ ದೊಡ್ಡ ಆತಾವ.
ಯಾಕಂದ್ರ ಅವು ಒಂದ್ ಸ್ವಲ್ಪ ಹೊಗಣಿ ಗಿಗಣಿ ಆಗ್ಬೋದು, ಆ ಪರಿಸರಕ್ಕೆ ಹೊಂದ್ಕೋಬೇಕು.
ಇವು ಹಾಗುಣಿ ಆತಾವ ಸರ್, ಅವು ಹಾಗುಣಿ ಆಗೋದಿಲ್ರಿ. ಅವು ಪಾಲಕರವ್ರು ಏನ್ ಹೇಳ್ಯಾರ ಅಂದ್ರ ನಮಗ ಪ್ಯಾಕೆಟ್ದಾನು ಕುಂಡದಾನು ಸಸಿ ಹೊಟ್ಟೆ ಹಚ್ಚಬ್ಯಾಡ್ರಿ. ಅವು ಹಚ್ಚೋದ್ರಿಂದ ಏನಾಗ್ತದ, ಈಗ ತಂದೆ ತಾಯಿ ಇಬ್ರು ನೌಕರಿ ಮಾಡೋರ್ ಇದ್ರಂದ್ರ ಮಕ್ಕಳು ಒಯ್ದು ದೊಡ್ಡ ತಲೆಗೆ ಹಾಕಿರ್ತಾರೆ, ಎಷ್ಟ್ ಯಾಕೆ ಲಕ್ಷ ಹೋಗಲ್ಲಕ್ಕ ಅವು. ಇವ ರೊಕ್ಕ ಕೊಡ್ಲಕ್ಕ ತಂದೆ ತಾಯಿ ಹೊರತು ಖರೆ ಅಪ್ಪ ಅವ ಇವರು ಅಲ್ಲ, ಖರೆ ಮಗ ಅವನು ಅಲ್ಲ. ಈಗ ನಾವು ಇವು ಮಾತಾಡಬಾರ್ದು ಖರೆ, ಆದ್ರೆ ಸಿಗಂಗಿಲ್ಲ.
ಸಿಗಂಗಿಲ್ಲ.
ಅದಕ್ಕ ತಂದೆ ತಾಯಿ ಸಂಬಂಧ ಕಳ್ಕೊಂಡಂಗ ಇದು ಭೂಮಿ ಸಂಬಂಧ ಕಳ್ಕೊತದ. ಕವರ್ನಾಗ ತಯಾರು ಮಾಡಿದ್ದು ಬರ ನಿಗಿಸುವ ಶಕ್ತಿ ಇರುದಿಲ್ಲ. ಎಲ್ಲಕ್ಕಿಂತ ಮುಖ್ಯವಾಗಿ ಬೇರ್ ಕೊಯ್ಲಾಗಿರ್ತಾವ. ಅದ್ರಾಗ ಪ್ಲಾಟ್ ಇಲ್ಲಿ ಚಂದ ಕಾಣಿಸ್ತಾವ. ಯಾಕಂದ್ರ ಸ್ವಲ್ಪ ಜಾಗದಾಗ ಇರೋದ್ರಿಂದ ಪ್ರತಿದಿನ ಔಷಧ ಹೊಡಿತೀನಿ ನೀನು, ಪ್ರತಿದಿನ ನೋಡ್ತೀವಿ, ಪ್ರತಿದಿನ ಅದಕ್ಕೆ ಏನಾರ ಆದ್ರೂ ಅವಾಗಿಂದ ಅವಾಗ ಆಕ್ಷನ್ ತಗೋತಿ. ಇಡೀ ಹೊಲ್ದಾಗೆಲ್ಲ ಹಚ್ಚಿರ್ತಾನ ರೈತ, ಪ್ರತಿದಿನ ನೋಡೋದಾಗಿಲ್ಲ ಅವನಿಗೆ. ಒಂದ್ ದಿನ ಹಚ್ಚ ಅವ್ರು 9 ದಿನ ಬಿಟ್ಟು ಹೊರಗೆ ಬಂದು ನೋಡ್ತಾನ. ಯಾಕಂದ್ರೆ ರಾಶಿ ಮಾಡಿರ್ತದೆ, ಹರಗುದಿರ್ತದೆ, ಬಿತ್ತೋದಿರ್ತದೆ, ನೀರ್ ಬಿಡೋದಿರ್ತದೆ, ಗೊಬ್ಬರ ಹಾಕೋದಿರ್ತದೆ, ಊರ್ ಇರ್ತದೆ. ಅಂತದ್ರಾಗ ನೀವು ಬೇರ್ ಕೊಯ್ಲು ಮಾಡಿ ಬೇರ್ ಕೊಟ್ಟಂದ್ರ ಹೋಗಿ ಗಪ್ ಕೊಟ್ಟು ಬಿಡ್ತದ ಅದು. ನಿನ್ನಲ್ಲಿ ಚಂದ ಕಾಣಿಸ್ತದ, ಅವನಲ್ಲಿ ಹೋಗಿ ಬಾಧ ಆಗ್ತದ. ಅದಕ್ಕೆ ನೀವು ಹಿಂದಡಿ ಸುಮಾರು ಸುಲಭವಾಗಿ ಆಗ್ಬಾರ್ದಪ್ಪ ಅಂದ್ರ ಹಿಂಗೆ ಮಾಡ್ಬೇಕು ಏನು ಅಂತ ಹೇಳಿದ್ರೆ ಸ್ವಚ್ಛ ಹೇಳ್ಯಾರ್ರಿ ಅವ್ರು. ನೀವು ಮಾತಾಡಬಾರ್ದು ಖರೆ ಅಂದ್ರ ಅವ್ರು ಹೇಳಿದ ಮಾತ. ನೀವು ಸುಮಾರು ಆಗ್ಬಾರ್ದಪ್ಪ ಅಂತಂದ್ರ ಬೆಡ್ನಾಗನೇ ಕುಡ್ಬೇಕು ನೀವು. ಅದ್ರಾಗ ಸ್ಪಾಟ್ನಾಗ ಬೀಜ ಹಾಕಿ ಬೆಳೆಸೋರಂತೂ ಎಲ್ಲಕ್ಕಿಂತ ಬಹಳ ಮಹತ್ವ ಅದು. ದೊಡ್ಡ ಗಿಡ ಆಗ್ತದ, ಬಾಳ ದಿನ ಬಾಳ್ತದ, ಬರ ನಿಲ್ಲಿಸುವ ಶಕ್ತಿ ಇರ್ತದ ಅಂತ ಹೇಳ್ಯಾರ. ನಾವು 16 ವರ್ಷ ಹೋಗಿ ಒಂದ್ ಸಾವಿರ ಏಕತೆ ಒದರಿದೇವ್ರಿ.
ಹ್ಮ್
16 ವರ್ಷ ತನಕ ಒದರಿದ್ರು ಯಾರು ತಗೊಂಡು ಹೋಗ್ಲಿಲ್ಲ. ಕೇಳಿದ್ರು, ತಾಸ್ತನ ಹೋದ್ರು, ಕೇಳಿದ್ರು, ಹೋಗೋ ಮುಂದಾಗ ಗಾಡಿ ಮೇಲೆ ಕೂತು ಹೋಗಿ ಬರ್ತೇವ್ರಿ ಅಂತ ಹೇಳಿದ್ರು. ಯಾರು ಹೊಳ್ಳಿ ಬರ್ಲಿಲ್ಲ. ಅದಕ್ಕೆ ನಾವೇನ್ ತಿಳ್ಕೊಂಡೆವು, ಬರ್ಬೇಕಾದ್ರೆ ಯಾಕೆ ಕಳ್ಕೊಬೇಕು, ಮಾಡೇ ಬಿಡೋಣ ಅಂತ ಹೇಳಿ 2 ವರ್ಷ ಆಯ್ತು ನರ್ಸರಿ ಮಾಡಿದೇವ್ರಿ. 2 ವರ್ಷನಾಗ 27 ಲಕ್ಷ ರೂಪಾಯಿ ಅಗಿ ಮರಿದೇವ್ರಿ ಈಗ.
2 ವರ್ಷ.
2 ವರ್ಷನಾಗ.
ಇವು ಲಿಂಬೆ.
<laughs> ಇವು ಎಲ್ಲ ನಾವು ಆಗ ಹೋಗ ಹೇಳಕತ್ತೀನ್ರಿ ನೀವು.
ಲಿಂಬೆ ಹೋಗ್ತಾರೆ ಮತ್ತೆ.
ನಿಮ್ಗೆ ಒಂದೇ ರೀ, ತೋರಿಸ್ತಾರ ನಿಮ್ಗೆ. ಈಗ ಅದು ಒಂದು ನರ್ಸರಿ ಹೋಗಿ ಒಂಬತ್ತು ನರ್ಸರಿ ಮಾಡಕ್ ಆರ್ಡರ್ ಬರ್ಲಕತ್ತೀರಿ. ಅದ್ರಂದು ಇದ್ರಾಗಿನ್ ಬರೇ ಲೋನ್ ಮಾಡಿ ಹೋಗ್ತಾರ, ಅದ್ರಂದ್ ತಗೊಂಡ್ ಹೋಗ್ತಾರ. 160 ರೂಪಾಯಿ ಒಂದ್ ಕ್ವಾರ್ಟರ್ 1200 ಹೋಗ್ಯಾರ ಇಲ್ಲಿ. ಅದಕ್ಕೆ ಇದು ಸೋರ್ ಹೋಗಂತ 31,000 ರೂಪಾಯಿ ಕೊಟ್ಟು ತಂದು ನೀನು ಇಲ್ಲಿ ಮೊನ್ನೆ ಮಣ್ಣು ಹಾಕೊಂಡಿವಿ.
ಇದು ಎಲ್ಲಿದ್ರಿ ಇದು?
ಇದು ತೆಗ್ಗೇಳಿಗೆ ಐತಿನ್ರಿ ಇಲ್ಲಿ ಆಲ್ಮೇಲ್ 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 ರೀ, ಆಲ್ಮೇಲ್.
ಕನ್ಯಾ ತೆಗ್ಗೇಳಿ ಆದ್ಮೇಲೆ ತೆಗ್ಗೇಳಿ.
10,000ದ ಒಂದು ಗುಡ್ಗನ್ ಟೈಪ್ ರೀ.
ಗುಡ್ದನ್ ಟೈಪ್ ಇದ್ದಂಗ.
ನೀರ್ ಹಾಕಿದ್ರೆ ಪೂರಾ ಸೋರ್ ಹೋಗ್ಬಿಡ್ತದ್ರಿ ಇದು.
ಉಸುಕ ಪ್ಲಸ್ ಕೆಂಪ್ ಮಣ್ಣ ಮಿಕ್ಸ್ ಅದ.
ಮಿಕ್ಸ್ ಅದ. ಇದ್ರಾಗ ಏನೋ ಸತ್ತು ಇರಂಗಿಲ್ಲ ಅಂತ ಹೇಳಿ ನಾವು ಹಾಕ್ಲಾರ್ದೆ ಚಲೋ ಮಣ್ಣು ಹಾಕಿದ್ರೆ ಅಯ್ಯ ಬರ್ಲಿಲ್ರಿ ಅವು.
ಹ್ಮ್.
ತೋರಿಸ್ತಾರೆ ಅಲ್ಲಿ 3 ವರ್ಷದ ಅಯ್ಯ ಅದಾವ, ಏನೋ ಇಟ್ಟಿ ಅದಾವ ಅವು. ಈ ಒಂದೇ 6 ತಿಂಗಳದಾಗ ತಿರುಮಟ ಹತ್ರ ಆಗ್ತದ್ರಿ ಇದ್ರಾಗ.
ಇದ್ರಾಗ ಎಲ್ಲಾ ಲವಣಾಂಶಗಳು ಸಿಗ್ತಾವ.
ನೀರ್ ಹತ್ತಲ್ರಿ ಮಾತಾಡ.
ಹಾ ರೀ.
ನೀರ ಬಸ್ ಹೋಗ್ಬಿಡ್ತಾವ.
ಮತ್ತೆ ಇದು ಎಲ್ಲ ನೀವು ಮುಂಜಾಗ್ರತೆ ವಿಚಾರ ಮಾಡ್ಬೇಕಂತ ಹೇಳಿ ನಾವ್ ಏನ್ ಮಾಡ್ದೇವ್ರಿ, ನರ್ಸರಿ ಮಾಡ್ಬೇಕಾದ್ರ ಒಬ್ರು ಹಸಿರಂದ್ ಹಾಕಿರ್ತಾರ, ಒಬ್ರು ಕರಿ ಹಾಕಿರ್ತಾರ, ಒಬ್ರು ಬಿಳಿ ಹಾಕಿರ್ತಾರ, ಒಬ್ರು ಪಾಲಿ ಹೌಸ್ ಮಾಡಿರ್ತಾರ, ಒಬ್ರು ಸೆಡ್ನೆಟ್ ಮಾಡಿರ್ತಾರ. ಯಾವ ತರ ಮಾಡಿದ್ರ ಬರಬ್ರಿ ಅಂತ ಹೇಳಿ 500 ನರ್ಸರಿ ತಿರುಗಾಡಿದ್ರಿ, ಒಬ್ರು ನಮ್ಗೆ ಒಟ್ಟ ಏನು ಹೇಳಿಲ್ರಿ.
ಹ್ಮ್.
ಈ ಕಂಬ ಹೆಂಗ್ ನಡ್ಸ್ಬೇಕು, ಮಾಡೋರ್ ಎಲ್ಲಿ ಸಿಗ್ತಾರ, ಇದು ಮೆಟೀರಿಯಲ್ ಎಲ್ಲಿ ಸಿಗ್ತದೆ. ವಿಜಾಪುರದಾಗ ಅಂತೂ ಎಲ್ಲಾರ ಅಂಗಡಿ ತಿರುಗಾಡಿದೆವು. ಸೆಡ್ನೆಟ್ ಒಂದು ಮಾರ್ತಾರೆ, ಎಲ್ಲಾರು ತಂದ್ ತಂದ್ ಕಟ್ಲಕ್ ಇಟ್ಟಿರ್ತಾರ ಅವ್ರು. ಅದಕ್ಕ ಈ ಹೇಳಿ ಉದ್ದೇಶ ಏನಪ್ಪಾ ಅಂತಂದ್ರ, ಎಲ್ಲಿನೂ ನಾಲೆಜ್ ಒಟ್ಟ ಸಿಗ್ಲಿಲ್ರಿ ನಮ್ಗ. ಮಾಡ್ಬೇಕು, ನರ್ಸರಿ ಮಾಡ್ಬೇಕಾಗಿತ್ತು. ಯಾಕಂದ್ರ ಬಂದವ್ರು ಹಳ್ಳಿನೇ ಹೋಗ್ಲಕತ್ರು, ಅಗಿತಾರೆ ಒಯ್ಲಿಕ್ ಬಂದವ್ರು.
ಹ್ಮ್.
ಸಣ್ಣ ರೈತರು ಬರೋರು, ಹೈಬ್ರಿಡ್ ರೈತರು ಬಂದಾರ್ರಿ ಎಲ್ಲಾರು ಅನುಗುಣಗಳು.
ಇಲ್ಲ, ನಡೀತದೆ.
ಅವ್ರು ಬಂದು ಅವ್ರ ಮನ್ಯಾಗ ನಮ್ಗ ಪ್ಯಾಕೆಟ್ ತಗೊಂಡ್ ಬಾ ಅಂದಾರ್ರಿ ಅಂತ ಹೇಳವ್ರು.
ಹ್ಮ್.
ಅದು ಅನಿವಾರ್ಯ, ನಾವು ಏನು ಅನ್ನಕ್ ಬರಂಗಿಲ್ಲ ಆ ಟೈಮ್ದಾಗ. ಅದಕ್ಕೆ ಪ್ಯಾಕೆಟ್ದೇ ಮಾಡಿ ಮಾರಾನು, ಹೆಂಗಿದ್ರಿ ಹೆಸರು ಅದ ರಾಜಶೇಖರ್ ನಿಮ್ದ್ರಿ, ಈಗ ಯಾಕೆ ಬರಲ್ಲ ಅಂತ ಹೇಳಿ ತಿರುಗಾಡಿದ್ರ ನನ್ನ ಮಗ ನಾನು ಕೂಡಿ ಮಕ್ಕಳಿಬ್ರು ಕೂಡಿ ಒಂದು ಟಾಟಾ ಸುಮ್ಮನೆ ತಗೊಂಡೇವ್ರಿ. 500 ನರ್ಸರಿ ತಿರುಗಾಡಿದೇವ್ರಿ. ಸಾಧಾರಣ 2000 ಕಿಲೋಮೀಟರ್ ಸುತ್ತ ತಿರುಗಾಡಿದ್ರ ಒಬ್ರು ತೋಳಕ.
ಮಾಹಿತಿ ತೊಗೊಳಕ. ಹ್ಮ್
ಇಲ್ಲೇ ಸಾಕನಷ್ಟೆಲ್ಲ ಈ ಮೆಣಸಿನಕಾಯಿ, ಬದ್ನಿಕಾಯಿ, ಟಮಾಟಿ ಮಾಡಂತ ನರ್ಸರಿ ಅವ್ರು ಅದಾರ.
ಹ್ಮ್
ಇವ್ರಂದ್ರೆ ಈ ಹಾರ್ಟಿಕಲ್ಚರ್ ಕ್ರಾಪ್ ಮಾಡಂತ ನರ್ಸರಿ ಬಲ್ಲಕ್ ಹೋದ್ರ ಹೋಗಿದ್ರ ಒಂದ್ 10-20 ಮಂದಿ ಹೆಣ್ಮಕ್ಳು ಇರ್ತಾರ್ರಿ ಅಲ್ಲಿ.
ಹ್ಮ್
ಒಬ್ಬ ಮಕದಂಗ ಇರ್ತಾನ ಅಲ್ಲಿ. ಅಲ್ಲಿ ಹೋಗಿ ನಾವು ನಮಸ್ಕಾರ ರೀ ಅಂತ ಕೇಳಿದ್ರೆ, ಈಗ ಅಲ್ಲಿ ಹೋಗ್ಬೇಕ ಏನತ್ತಾರ, ನಾವ್ ಅಗಿಬೇಕ್ರಿ ಹೆಂಗ ಅಂತ ಕೇಳಿದ್ರೆ ಮಾತಾಡ್ತಾನ್ರಿ ಅವ ಮಕದಮ್ಮ ಅಲ್ಲಿ ಮೇಸ್ತ್ರಿ ಇದ್ದಾವ.
ಹ್ಮ್
ಇಲ್ರಿ ನಮ್ಗಂದ್ರ ಮಾಲಕರು ಎಲ್ಲಾರ ನೋಡ್ರಿ ಅದ್ರಿ ಯಾರ್ರಿ ಮಾಲಕರ ಅಂದ್ರೆ, ಇಲ್ರಿ ಮಾಲಕರ ಆಂಧ್ರದಾಗ ಆರ್ರಿ ಅಂತ ಹೇಳ್ತಾರೆ.
ಹ್ಮ್
ಆಂಧ್ರದಾಗ ಆರ ಮತ್ತ ಇವೆಲ್ಲ ಈ ಮಾಡೋರ್ ಎಲ್ಲಿ ಸಿಗ್ತಾರ್ರಿ ಅಂತ ನಾವೇನು ಮಾತಾಡಬೇಡ್ರಿ ಅಂತ ಕೇಳ್ತಾರ್ರಿ. ಇಲ್ಲಿ ಏನು ಮಾತಾಡಬೇಡ್ರಿ ನೋಡ್ರಿ.
ಅಗಿ ಬೇಕಾರ ಹೋಗ್ರಿ, ಇಲ್ಲಿ ಬಿಟ್ಟು ಹೋಗ್ರಿ.
ಮತ್ತೆ ಯಾರು ಕೂಡ ಮಾತಾಡ್ಬೇಕ್ರಿ? ಮಾಲಕರ ಫೋನ್ ನಂಬರ್ ಅಲ್ಲಿ ಬರ್ದದ ನೋಡ್ರಿ. ಆ ಮಾಲಕರ ಫೋನ್ ಹಚ್ಚಿ ಕೇಳೋಣ, ನಾವ್ ಅಯ್ಯೋ ಎಲ್ಲಿಗೆ ಬಂದಿದ್ದೇವ್ರಿ, ಎಟ್ಕೊಂಡ್ ಕೊಡ್ತೀರಿ ಅಂತ ಕೇಳಿದ್ರೆ ಮಾತಾಡ್ತಿದ್ದಾರಿ.
ಹ್ಮ್
ನಾವ್ ಅದ್ರ ನರ್ಸರಿ ಮಾಡ್ಬೇಕಂತ ಮಾಡಿದೇವ್ರಿ, ಸೆಡ್ನೆಟಿನ ಬಗ್ಗೆ ಕೇಳಕ್ ಬಂದಿರ, ಸಂಜೆ ಮಾಡಿ ಫೋನ್ ಹಚ್ಚಪ್ಪ ಅಂತ ಹೇಳಿ ಇಟ್ಟು ಬಿಟ್ನಂದ್ರ ಒಟ್ಟ ನಮ್ಗ್ ಮುಂದೆ ಎಂದೂ ಎತ್ತಿದ್ದಿಲ್ರಿ ಅವ.
ಹ್ಮ್
ಈಗ 500 ಮಂದಿ ಕಾಂಟ್ಯಾಕ್ಟ್ ಮಾಡಿದೇವ್ರಿ. ಆಮೇಲೆ ವಿಶ್ವವಿದ್ಯಾಲಯದವ್ರಿಗೆ ಹೋಗಿ ಕೇಳಿದೆವು, ಆ ಹಾರ್ಟಿಕಲ್ಚರ್ದವ್ರಿಗೆ ಹೋಗಿ ಕೇಳಿದೆವು. ಏನಿಲ್ಲ, ಅದಕ್ಕೆ ಏನ್ ಬೇಕಾಗಂಗಿಲ್ಲ, ಸುಮ್ ದೊಡ್ಡ ಪ್ಯಾಕೆಟ್ದಾಗ ಸುಮ್ ಬೀಜ ಹಾಕ್ರಿ ದೊಡ್ಡ ಆತಾವ ಅಂತ ಹೇಳ್ಬಿಟ್ರ ಅವ್ರು.
ಹ್ಮ್
ದೊಡ್ಡ ಪ್ಯಾಕೆಟ್ದಾಗ ಬೀಜ ಹಾಕಿ ರೊಟ್ಟೆ ಬರಲ್ಲ ಸರ್ ಅದು.
ಬರಲ್ರಿ.
ಈಗ 200 ಗ್ರಾಮಿಗೆ ಬಂದಿದ್ದೇವ್ರಿ ನಾವು. ಮೊದಲ 2 ಕಿಲೋ ಪ್ಯಾಕೆಟ್ದಾಗ ಹಾಕಿದೇವು, ಒಟ್ಟ ಬರ್ಲಿಲ್ರಿ ಅದು. ಅದಕ್ಕೆ ಮೊದಲ ದಂಡಿ ಬೇಕ್ರಿ, ಅಲ್ಲಿ ದಳಗರೆ ದಂಡಿ ಹತ್ತಬೇಕು, ಮಗ್ಗಲ ಕಡೆ ದಂಡಿ ಹತ್ತಬೇಕು.
ಮಕ್ಕಳ ಕಡೆ ಹಾಕ್ಬೇಕು.
ಈಗ ಗೊತ್ತಾಗ್ಯದ ನಾವು 3 ವರ್ಷ ಆದ ಒಳಕ ಅದಕ್ಕೆ ಸಣ್ಣ ಸಣ್ಣ ಒಟ್ಟು ಮಾಡ್ದಟ್ ಲಗುಟ ಲಗುಟ. ಈ ಸಣ್ಣ 200 400ದಾಗ, 400 800ದಾಗ, 1200ದಾಗ, 1800ದಾಗ ಮಾಡಿ 3 ಕಿಲೋ 5 ಕಿಲೋ ಮಾಡಿದ್ರೆ ಬೆಳಿತೀವ್ರಿ. ಒಮ್ಮೆ ನಾವು 5 ಕಿಲೋದಾಗ ಬೀಜ ಹಾಕಿದ ಅಂದ್ರೆ ರೊಟ್ಟಲ್ಲಿ ತೋರಿಸಲಿ ಬೆಳವಣಿಗೆ ಆಗಲ್ಲ.
ಬೆಳವಣಿಗೆ ಆಗಲ್ಲ.
ಇದ್ರಾಗ ಎಷ್ಟ್ ಕಲ್ತ್ರಿ ಇಲ್ಲ 5 ಪೈಸೆನೂ ನಾವು ಗೊತ್ತಾಗಿಲ್ರಿ ನಮ್ಗ್ರಿ.
ಹ್ಮ್
ಆದ್ರೆ ಒಂದ್ ತುಸು ದಾರಿ ಸಿಕ್ಕದ್ರಿ. ಈಗ ಯಾರು ಹೇಳಿಲ್ಲ ಅಂದ್ರೂ ಮತ್ತೆ ಹುಡುಕ್ಯಾಡ್ರೆ ಸಿಗ್ತದ್ರಿ ದಾರಿ. ವಾಸ್ಕೋಡಿಗಾಮ ಸಮುದ್ರದ ಕಾಲುವೆದಾನ ಭಾರತದ್ರಿ. ಮಣ್ಣಿಗೆ ಕರಿ ಹೆಂಗ್ ಹೋಗಿ ಬರುತ್ತೆ, ಮಣ್ಣು ಹಚ್ಚಿದೇವ್ರಿ ಇದಕ್ಕ.
ಹ್ಮ್
ಇದು ಬ್ಯಾರಲ್ಲ 3-3 ಬ್ಯಾರಲ್ ಹೆಚ್ಚಿ ಹಾಕಿದೇವ್ರಿ 3 ಸಲ. ಈಗ ಇದು ರೆಡಿ ಆಗ್ಯದ್ರಿ. ಈಗ ಇದನ್ನ ಏಕ ಗೋಕೃಪಾಮೃತನ ಹಾಕ್ತೇವ್ರಿ, ಜೀವಾಮೃತನ ಹಾಕ್ತೇವೆ, ಮತ್ತೆ ಒಂದ್ ತಿಂಗಳಿಗೆ 15 ದಿನಕ್ಕೊಮ್ಮೆ 3 ಬ್ಯಾರಲ್ ಉಚ್ಚಿನೂ ಹಾಕ್ತೇವೆ.
ಹಾ ಹಾ. ಹೌದು.
ಹ್ಞೂ, ಉಚ್ಚಿ ಹಾಕಿ ಮಣ್ಣು ಫರ್ಟಿಲೈ ಮಾಡ್ತೇವೆ, ಅಗ್ದಿ ಭಾರಿ.
ಇದು ಎಷ್ಟು ದಿವಸದ ಅಂದ್ರೆ?
ಇದು 3.5 ತಿಂಗಳದಾಗ್ರಿ.
3.5 ತಿಂಗಳು.
ಇನ್ನು 3 ತಿಂಗಳು ಆಯ್ತಪ್ಪ ಅಂತಂದ್ರೆ ಇದು ಎಲ್ಲ ಖಾಲಿ ಹಾಕಿರೋದ್ರಾಗ ಇದು ಪ್ಯಾಕೆಟ್ ತುಂಬಿ ಮತ್ತೆಲ್ಲ ಕವರ್ ಮಾಡ್ಬಿಡ್ತೇವ್ರಿ.
ಆ ವೇಳೆ.
ನಾಳೆ ಜನವರಿ ಹಾಕ್ತೇವ್ರಿ. ಇದು ಒಂದ್ ವಾರ ಜೀವಾಮೃತ ಮಾಡ್ತೇವ್ರಿ. ನಾವು ಗೋಕೃಪಾಮೃತ ಮಾಡ್ಲಿಕತ್ತಿ 6 ತಿಂಗಳು ಆಯ್ತ್ರಿ ಒಟ್ಟ.
ಇದಕ್ಕೆ ಏನೇನ್ ಹಾಕ್ಬೇಕು ಸರ್ ಗೋಕೃಪಾಮೃತ?
ಇದು ಇದ್ರಾಗಿಂದ 1 ಲೀಟರ್ ಕಲ್ಚರ್ ತಗೋಬೇಕ್ರಿ. ಈ ಸದ್ಯ ಏನಿದೆ ಅದನ್ನ ಹೊತ್ತಿದು.
ಹಾ ಹಾ
ಇದ್ರಾಗ 1 ಲೀಟರ್ ಅರ್ಧ ಲೀಟರ್ ತಗೊಂಡ್ರೆ ನಡೀತದ.
ಹಾ
ಈ 1 ಲೀಟರ್ ಕಲ್ಚರ್ ತಗೊಂಡು ಹೋಗಿ ಒಂದ್ ಬ್ಯಾರಲ್ ನೀರಾಗ ಹಾಕೋದು.
ಹಾ
ಅದ್ರಾಗ 2 ಲೀಟರ್ ತಾಜಾ ಮಜ್ಜಿಗೆ ಹಾಕ್ಬೇಕು, ಹುಳಿ ಅಲ್ಲ ಇವತ್ತಿನ ಮಜ್ಜಿಗೆ ಹಾಕ್ಬೇಕು.
ಹಾ
2 ಕಿಲೋ ವಿಷಮುಕ್ತ ಬೆಲ್ಲ ಹಾಕ್ಬೇಕ್ರಿ.
ಸಮುಕ್ತ ಬೆಲ್ಲ ಅಂದ್ರ ಅವು ಕರಿ ಬೆಲ್ಲ.
ಹಾ ಕರಿ ಇಲ್ರಿ, ಕರಿ ಬೆಲ್ಲದಾಗ ಎಲ್ಲ ಹಾಕಿರ್ತಾರ್ರಿ.
ಬಿದ್ದಿರ್ತಾವಲ್ ತೆಳಗ. ಹಾ ರೀ.
ಅದನ್ನ ನಮ್ಮಂತವ್ರು ನಿಮ್ಮಂತವ್ರು ಸ್ವತಃ ಬೆಲ್ಲದ ದಾನ ಮಾಡ್ದವ್ರ ಬೆಲ್ಲಕ್ಕಿಂತ ತರ್ಬೇಕ್ರಿ ಅದು.
ಹಾ.
ಅಂತವ್ರ ಅದಾರ ಕೆಲವು ಮಂದಿ ರಗಡ್ ಮಂದಿ ಬೆಲ್ಲ ಮಾರೋರ್ ಅದಾರ. ಅಂತವ್ರ ಬೆಲ್ಲಕ್ಕಿಂತ ಬೆಲ್ಲ ತಗೋಬೇಕ್ರಿ, ಹಾಕ್ಬೇಕ್ರಿ. ಇದಕ್ಕ ಜೀವಾಮೃತಕ್ಕಾದ ಕಬ್ಬಿನ ಹಾಲ 4 ಲೀಟರ್ ಹಾಕಿದ್ರೆ ನಡೀತದ್ರಿ.
ಇದು ಎಷ್ಟ್ ದಿನ ಇಡ್ಬೇಕ್ರಿ ಹಿಂಗೆಲ್ಲಾ ಹಾಕಿ?
ಇದು 3 ದಿನ, ಈಗ ಮೂರನೇ ದಿನ ರೆಡಿ ಆಗ್ಯದ್ರಿ ಇದು.
3 ದಿನ ಇಡ್ಬೇಕು ಒಟ್ಟ.
ಇದನ್ನ ಏನ್ ಮಾಡ್ತೇವ್ರಿ ನಾವು, ಅಲ್ಲಿ ಏನು ಕಟ್ಟಿ ಹಾಕಿದೇವಲ್ರಿ, ಅದಕ್ಕ ನಾಲ್ಕ್ ನಾಲ್ಕು ಬ್ಯಾರಲ್ ಹಾಕೋತ ಹೋಗಿರ್ತೇವ್ರಿ.
ಹಾ.
ಜೀವಾಣುಗಳ ಸಂಖ್ಯೆ ವೃದ್ಧಿ ಆಗ್ತದ ಅಲ್ಲಿ. ಒಂದ್ಸಲ 4 ಬ್ಯಾರಲ್ ಜೀವಾಮೃತ ಹಾಕ್ತೇವೆ, 4 ಸಲ ಗೋಕೃಪಾಮೃತ ಹಾಕ್ತೇವೆ, 3 ಸಲ 15 ದಿನಕ್ಕೊಮ್ಮೆ ಗೋಮೂತ್ರ ಕಟ್ತೇವೆ. ಅದಕ್ಕೆ ಎಷ್ಟು ಮಾಡ್ದೇವ ಅಂದ್ರೆ ಮುಟ್ಟಿಗೆ ಅದೇನ್ ಪ್ಯಾಕೆಟ್ದಾಗ ಸಣ್ಣ ಮಣ್ಣಾಗ ಹೆಂಗ ದಾಟ ನೋಡ್ರಿ, ಹಂಗ ಬೆಳಿತಾವ್ರಿ.